ಹೋಗ್ತಾ ಬರ್ತಾ ಪಾಕಿಸ್ತಾನ ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ, ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ ಅಂತ ಹೇಳ್ಕೊಂಡೇ ಓಡಾಡ್ತಾರೆ. ಆದ್ರೆ ಈಗಷ್ಟೇ ಹೇಳ್ದಾಗೆ ಇನ್ ಕೇಸ್ ಅಣ್ವಸ್ತ್ರ ಪ್ರಯೋಗ ಮಾಡಬೇಕು ಅಂದ್ರೆ ಅದಕ್ಕೆ ಬೇಕಾಗಿರೋ ರಾಕೆಟ್ ಲಾಂಚರ್ಗಳೇ ಇಲ್ಲ. ಹಾಗೂ ಒಂದ್ ವೇಳೆ ಪಾಕಿಸ್ತಾನ ಏನಾದ್ರೂ ಮಾಡಿ ಅಣ್ವಸ್ತ್ರ ಪ್ರಯೋಗ ಮಾಡೇ ಬಿಡುತ್ತಾ ಭಾರತದ ಮೇಲೆ? ನಿಜ, ಪಾಕಿಸ್ತಾನದ ಬಳಿಯಲ್ಲಿ ಅಣ್ವಸ್ತ್ರ ಇರೋದ್ ನಿಜ. ಇನ್ಫ್ಯಾಕ್ಟ್ ಇಸ್ಲಾಮಿಕ್ ರಾಷ್ಟ್ರಗಳ ಪೈಕಿ ಪಾಕಿಸ್ತಾನ ಒಂದು ದೇಶದಲ್ಲಿ ಮಾತ್ರ ಅಣ್ವಸ್ತ್ರ ಇರೋದು. ಹೀಗಾಗಿನೇ ಒಂದಷ್ಟು ಕಾನ್ಫಿಡೆನ್ಸ್, ನಾವು ಅಣ್ವಸ್ತ್ರ ದಾಳಿ ಮಾಡ್ಬಿಡ್ತೀವಿ, ಅಣ್ವಸ್ತ್ರ ದಾಳಿ ಮಾಡ್ಬಿಡ್ತೀವಿ. ಒಂಥರ ಈ ಚಿಕ್ಕ ಮಕ್ಕಳಿಗೆ ಹೆದರಿಸ್ಲಿಕ್ಕೆ ಪೋಷಕರು ಮಾಡ್ತಾರಲ್ಲ, ಈಗ ನೋಡು ಗುಮ್ಮ ಬಂದ್ಬಿಡುತ್ತೆ, ಗುಮ್ಮ ಬಂದ್ಬಿಡುತ್ತೆ, ಹಂಗಾಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ಮಾತೆತ್ತಿದ್ರೆ ಸಾಕು ಅಣ್ವಸ್ತ್ರ ದಾಳಿ ಬಗ್ಗೆ ಮಾತನಾಡುತ್ತೆ ಪಾಕಿಸ್ತಾನ. ನಮ್ಮ ಹತ್ರ ಅಣ್ವಸ್ತ್ರ ಇದೆ, ಹುಷಾರಂತ ಹೆದರಿಸೋ ಪ್ರಯತ್ನ ಮಾಡ್ತಾ ಇದೆ ಪಾಕಿಸ್ತಾನ. ಆದ್ರೆ ಪಾಕಿಸ್ತಾನದ ಬಳಿ ಇರುವ ಅಣ್ವಸ್ತ್ರಗಳ ಕಂಟ್ರೋಲ್ ಪಾಕಿಸ್ತಾನದಲ್ಲೇ ಇಲ್ಲ, ಇರೋದು ಅಮೆರಿಕದಲ್ಲಿ. ನಾವು ಕಳೆದ ಎರಡು ದಿನಗಳ ಹಿಂದೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನದ ಬಗ್ಗೆ ಹೇಳ್ತಿದ್ವಿ. ಇದನ್ನ ಕೇವಲ ಉಗ್ರರ ಮೇಲೆ ಬಳಸಲಿಕ್ಕೆ ಮಾತ್ರ ಅಮೆರಿಕ ಪಾಕಿಸ್ತಾನಕ್ಕೆ ಕೊಟ್ಟಿರೋದು. ಅಪ್ಪಿತಪ್ಪಿ ಇದನ್ನ ಭಾರತವೋ ಅಥವಾ ಬೇರೆ ಯಾವ್ದಾದ್ರು ದೇಶದ ಸೇನಾ ಪಡೆಗಳ ಮೇಲೆ ಪ್ರಯೋಗ ಮಾಡಿದ್ರೆ ಅದನ್ನ ವಾಪಸ್ ಪಡೆಯುವ ಹಕ್ಕು ಕೂಡ ಅಮೆರಿಕಾಗಿದೆ. ಅಂದ್ರೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಇರೋದು ಪಾಕಿಸ್ತಾನದ ನೆಲದಲ್ಲಿ, ಆದ್ರೆ ಕೀ ಅಥವಾ ರಿಮೋಟ್ ಕಂಟ್ರೋಲ್ ಇರೋದು ಅಮೆರಿಕದ ಬಳಿಯಲ್ಲಿ. ಎಕ್ಸಾಕ್ಟ್ಲಿ ಇದೇ ಪರಿಸ್ಥಿತಿ ಪಾಕಿಸ್ತಾನದ ಬಳಿ ಇರುವ ಅಣ್ವಸ್ತ್ರಗಳ ವಿಚಾರದಲ್ಲೂ ಕೂಡ. ಪಾಕಿಸ್ತಾನದ ಅಣ್ವಸ್ತ್ರಗಳನ್ನ ಲಾಕ್ ಮಾಡುವ ಕೆಪಾಸಿಟಿ ಅಮೆರಿಕ ಹೊಂದಿದೆ. ಹೇಗೆ ವಿವರಿಸ್ತೀವಿ ಕೇಳಿ. ಎರಡ್ ಸಾವಿರದ ಹನ್ನೊಂದರಲ್ಲೇನೆ ಅಮೆರಿಕ ಇಂಥದ್ದೊಂದು ಪ್ಲಾನ್ ಮಾಡಿತ್ತು. ಪಾಪಿ ಪಾಕಿಸ್ತಾನದ ಕೈಯಲ್ಲಿ ಅಣ್ವಸ್ತ್ರ ಇರೋದು ಜಾಗತಿಕ ಮಟ್ಟದಲ್ಲಿ ಸೇಫ್ ಅಲ್ಲ, ತನಗೂ ಕೂಡ ಸೇಫ್ ಅಲ್ಲ ಅನ್ನೋದನ್ನ ಅರ್ಥ ಅಮೆರಿಕ ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡ್ತು. ಆಗಿನ ಅಮೆರಿಕದಲ್ಲಿ ದಾಳಿ ನಡೆಸಿದಂತಹ ಟ್ವೆಂಟಿ ಸಿಕ್ಸ್ ಇಲೆವೆನ್ ಇದರ ದಾಳಿ ನಡೆಸದ ಮುಖ್ಯ ರೂವಾರಿ ಬಿನ್ ಲಾಡೆನ್ ಪಾಕಿಸ್ತಾನದ ಒಳಗ್ ಹೋಗಿ ಹೆಂಗೆ ಅಮೆರಿಕ ಹೊಡೆದಾಕ್ತು ನಿಮಗೆ ಗೊತ್ತೇ ಇದೆ. ಬಟ್ ಎರಡ್ ಸಾವಿರದ ಹನ್ನೊಂದು ಇನ್ನೂ ಬಿನ್ ಲಾಡೆನ್ ಅರೆಸ್ಟ್ ಆಗಿರ್ಲಿಲ್ಲ, ಅಥವಾ ಅರೆಸ್ಟ್ ಅನ್ನು ನಾಟಕ ಪಾಕಿಸ್ತಾನ ಪ್ರಾರಂಭ ಮಾಡಿರ್ಲಿಲ್ಲ. ಆಗ್ಲೇನೆ ಅಣ್ವಸ್ತ್ರಗಳ ಮೇಲೆ ನಿಯಂತ್ರಣ ಸಾಧಿಸುವ ಪ್ಲಾನ್ ಮಾಡ್ತು ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಅಣ್ವಸ್ತ್ರಗಳಿದೆ ಅನ್ನೋದ್ರ ಲೊಕೇಶನ್ ಅನ್ನ ಮ್ಯಾಪಿಂಗ್ ಮಾಡ್ಕೊಳ್ತು ಅಮೆರಿಕ. ಸಮಯ ಬಂದ್ರೆ ಎಲ್ಲವನ್ನ ಕೂಡ ವಶಕ್ಕೆ ಪಡೆಯುವ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದೆ ಅಮೆರಿಕ. ಅಣ್ವಸ್ತ್ರಗಳನ್ನ ಪಾಕಿಸ್ತಾನದ ನೆಲದೊಳಗೇನೆ ನಿಷ್ಕ್ರಿಯಗೊಳಿಸಲಿಕ್ಕೆ ಅಮೆರಿಕ ನಿರ್ಧರಿಸಿತ್ತು.
ಒಸಾಮಾನನ್ನ ಕೊಂದ ಮಾದರಿಯಲ್ಲೇ ಯಾವ ರೀತಿಯಾಗಿ ಪ್ಲಾನ್ ಮಾಡಿ ಅದೇ ಜಾಗಕ್ಕೆ ಹೋಗಿ ಎಕ್ಸಾಕ್ಟ್ಲಿ ಆತನನ್ನ ಹೊಡೆದು ಉರುಳಿಸ್ತಲ್ಲ, ಅಂಥದ್ದೇ ಒಂದು ಪರ್ಯಾಯ ಪ್ಲಾನ್ ಅನ್ನ ಈ ಅಣ್ವಸ್ತ್ರಗಳಿರುವ ಲೊಕೇಶನ್ ಬಗ್ಗೆ ಕೂಡ ಮಾಡ್ಕೊಂಡಿತ್ತು ಅಮೆರಿಕ. ಸಮಯ ಬಂದ ಸಂದರ್ಭದಲ್ಲಿ ಹೋಗೋದು, ಅದೇ ಜಾಗದಲ್ಲಿ ಅಣ್ವಸ್ತ್ರಗಳನ್ನ ನಿಷ್ಕ್ರಿಯಗೊಳಿಸೋದು. ಸೀಲ್ ಕಮಾಂಡೋ ಸೇರಿ ಘಾತಕ ತಂಡ ಅಮೆರಿಕದ ಬಳಿಯಲ್ಲಿ ಸಿದ್ಧವಾಗಿತ್ತು. ಅಗತ್ಯ ಬಿದ್ರೆ ಈ ಪರಮಾಣು ಪ್ಲಾಂಟ್ಗಳನ್ನ ವಶಕ್ಕೆ ಪಡೆಯೋ, ಕೇವಲ ನಿಷ್ಕ್ರಿಯಗೊಳಿಸೋದು ಮಾತ್ರ ಅಲ್ಲ, ಅದನ್ನ ವಶಕ್ಕೆ ಪಡೆಯೋ ಪ್ಲಾನ್ ಕೂಡ ಅಮೆರಿಕದ ಬಳಿ ಇದೆ. ಅಂದ್ರೆ ಪಾಕಿಸ್ತಾನ ಹೋಗಿ ತನ್ನ ಅಣ್ವಸ್ತ್ರ ಪ್ಲಾಂಟ್ಗಳನ್ನ ಪ್ರೊಟೆಕ್ಟ್ ಮಾಡುವ ಮುಂಚೆ, ಪಾಕಿಸ್ತಾನಕ್ಕೆ ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಗಮನಕ್ಕೆ ಬರೋ ಮುಂಚೆನೆ ಬಾಂಬ್ ಅನ್ನ ಅಮೆರಿಕ ಹೊತ್ತೊಯ್ಯುವ ಪ್ಲಾನಿಂಗ್ ಇದಾಗಿತ್ತು. ಎರಡ್ ಸಾವಿರದ ಹನ್ನೊಂದರ ಮಾತಿದು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಅಮೆರಿಕ ಅಂಥದ್ದೇ ಟೀಮನ್ನ ಸಿದ್ಧಪಡಿಸ್ಕೊಂಡಿದೆಯಂತೆ. ಮುಂದೊಂದಿನ ಈ ಮುಲ್ಲಾಗಳ ಕೈಗೆ ಪಾಕ್ ಅಧಿಕಾರ ಸಿಕ್ಕರೆ ಆ ಸಂದರ್ಭದಲ್ಲಿ ಬಳಕೆ ಮಾಡಬೇಕು ಅಂತ ಹೇಳಿ ಈ ಟೀಮ್ ಅನ್ನ ಸಿದ್ಧ ಮಾಡಿಟ್ಕೊಂಡಿದೆ ಅಮೆರಿಕ. ಭಾರತದ ಮೇಲೆ ಪಾಕಿಸ್ತಾನ ಅಣ್ವಸ್ತ್ರ ದಾಳಿಗೆ ಇನ್ ಕೇಸ್ ಮುಂದಾದ್ರೆ ಅಮೆರಿಕ ಪಾಕಿಸ್ತಾನದ ಅಸ್ತ್ರಗಳನ್ನ ವಶಕ್ಕೆ ಪಡೆಯುವ ಕಂಟ್ರೋಲ್ ಅನ್ನ ಹೊಂದಿದೆ. ಅಂದ್ರೆ ಪಾಕಿಸ್ತಾನ ಪರಮಾಣು ಬಾಂಬ್ ಇದ್ರೂ ಕೂಡ ಬಳಸೋ ಹಾಗಿಲ್ಲ. ಎಫ್ ಸಿಕ್ಸ್ಟೀನ್ ಇದೆ, ಆದ್ರೆ ಭಾರತದ ವಿರುದ್ಧ ಬಳಸೋ ಹಾಗಿಲ್ಲ. ಅಣ್ವಸ್ತ್ರ ಇದೆ, ಆದ್ರೂ ಅದನ್ನ ಬಳಸೋ ಹಾಗಿಲ್ಲ. ಹೀಗಿದೆ ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ. ಹೋಗ್ತಾ ಬರ್ತಾ ಪಾಕಿಸ್ತಾನ ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ, ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ ಅಂತ ಹೇಳ್ಕೊಂಡೇ ಓಡಾಡ್ತಾರೆ. ಆದ್ರೆ ಈಗಷ್ಟೇ ಹೇಳ್ದಾಗೆ ಇನ್ ಕೇಸ್ ಅಣ್ವಸ್ತ್ರ ಪ್ರಯೋಗ ಮಾಡ್ಬೇಕು ಅಂದ್ರೆ ಅದಕ್ಕೆ ಬೇಕಾಗಿರೋ ರಾಕೆಟ್ ಲಾಂಚರ್ಗಳೇ ಇಲ್ಲ. ಹಾಗೂ ಒಂದ್ ವೇಳೆ ಪಾಕಿಸ್ತಾನ ಏನಾದ್ರೂ ಮಾಡಿ ಅಣ್ವಸ್ತ್ರ ಪ್ರಯೋಗ ಮಾಡೇ ಬಿಡುತ್ತಾ ಭಾರತದ ಮೇಲೆ? ನಿಜ, ಪಾಕಿಸ್ತಾನದ ಬಳಿಯಲ್ಲಿ ಅಣ್ವಸ್ತ್ರ ಇರೋದ್ ನಿಜ. ಇನ್ಫ್ಯಾಕ್ಟ್ ಇಸ್ಲಾಮಿಕ್ ರಾಷ್ಟ್ರಗಳ ಪೈಕಿ ಪಾಕಿಸ್ತಾನ ಒಂದು ದೇಶದಲ್ಲಿ ಮಾತ್ರ ಅಣ್ವಸ್ತ್ರ ಇರೋದು. ಹೀಗಾಗಿನೇ ಒಂದಷ್ಟು ಕಾನ್ಫಿಡೆನ್ಸ್, ನಾವು ಅಣ್ವಸ್ತ್ರ ದಾಳಿ ಮಾಡ್ಬಿಡ್ತೀವಿ, ಅಣ್ವಸ್ತ್ರ ದಾಳಿ ಮಾಡ್ಬಿಡ್ತೀವಿ. ಒಂಥರ ಈ ಚಿಕ್ಕ ಮಕ್ಕಳಿಗೆ ಹೆದರ್ಸ್ಲಿಕ್ಕೆ ಪೋಷಕರು ಮಾಡ್ತಾರಲ್ಲ, ಈಗ ನೋಡು ಗುಮ್ಮ ಬಂದ್ಬಿಡುತ್ತೆ, ಗುಮ್ಮ ಬಂದ್ಬಿಡುತ್ತೆ, ಹಂಗಾಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ಮಾತೆತ್ತಿದ್ರೆ ಸಾಕು ಅಣ್ವಸ್ತ್ರ ದಾಳಿ ಬಗ್ಗೆ ಮಾತನಾಡುತ್ತೆ ಪಾಕಿಸ್ತಾನ. ನಮ್ಮ ಹತ್ರ ಅಣ್ವಸ್ತ್ರ ಇದೆ, ಹುಷಾರಂತ ಹೆದರಿಸೋ ಪ್ರಯತ್ನ ಮಾಡ್ತಾ ಇದೆ ಪಾಕಿಸ್ತಾನ. ಆದ್ರೆ ಪಾಕಿಸ್ತಾನದ ಬಳಿ ಇರುವ ಅಣ್ವಸ್ತ್ರಗಳ ಕಂಟ್ರೋಲ್ ಪಾಕಿಸ್ತಾನದಲ್ಲೇ ಇಲ್ಲ, ಇರೋದು ಅಮೆರಿಕದಲ್ಲಿ. ನಾವು ಕಳೆದ ಎರಡು ದಿನಗಳ ಹಿಂದೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನದ ಬಗ್ಗೆ ಹೇಳ್ತಿದ್ವಿ. ಇದನ್ನ ಕೇವಲ ಉಗ್ರರ ಮೇಲೆ ಬಳಸಲಿಕ್ಕೆ ಮಾತ್ರ ಅಮೆರಿಕ ಪಾಕಿಸ್ತಾನಕ್ಕೆ ಕೊಟ್ಟಿರೋದು. ಅಪ್ಪಿ ತಪ್ಪಿ ಇದನ್ನ ಭಾರತವೋ ಅಥವಾ ಬೇರೆ ಯಾವ್ದಾದ್ರು ದೇಶದ ಸೇನಾ ಪಡೆಗಳ ಮೇಲೆ ಪ್ರಯೋಗ ಮಾಡಿದ್ರೆ ಅದನ್ನ ವಾಪಸ್ ಪಡೆಯುವ ಹಕ್ಕು ಕೂಡ ಅಮೆರಿಕ ಆಗಿದೆ. ಅಂದ್ರೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಇರೋದು ಪಾಕಿಸ್ತಾನದ ನೆಲದಲ್ಲಿ, ಆದ್ರೆ ಕೀ ಅಥವಾ ರಿಮೋಟ್ ಕಂಟ್ರೋಲ್ ಇರೋದು ಅಮೆರಿಕದ ಬಳಿಯಲ್ಲಿ. ಎಕ್ಸಾಕ್ಟ್ಲಿ ಇದೇ ಪರಿಸ್ಥಿತಿ ಪಾಕಿಸ್ತಾನದ ಬಳಿ ಇರುವ ಅಣ್ವಸ್ತ್ರಗಳ ವಿಚಾರದಲ್ಲೂ ಕೂಡ.
ಪಾಕಿಸ್ತಾನದ ಅಣ್ವಸ್ತ್ರಗಳನ್ನ ಲಾಕ್ ಮಾಡುವ ಕೆಪಾಸಿಟಿ ಅಮೆರಿಕ ಹೊಂದಿದೆ. ಹೇಗೆ ವಿವರಿಸ್ತೀವಿ ಕೇಳಿ. ಎರಡ್ ಸಾವಿರದ ಹನ್ನೊಂದರಲ್ಲೇನೆ ಅಮೆರಿಕ ಇಂಥದ್ದೊಂದು ಪ್ಲಾನ್ ಮಾಡಿತ್ತು. ಪಾಪಿ ಪಾಕಿಸ್ತಾನದ ಕೈಯಲ್ಲಿ ಅಣ್ವಸ್ತ್ರ ಇರೋದು ಜಾಗತಿಕ ಮಟ್ಟದಲ್ಲಿ ಸೇಫ್ ಅಲ್ಲ, ತನಗೂ ಕೂಡ ಸೇಫ್ ಅಲ್ಲ ಅನ್ನೋದನ್ನ ಅರ್ಥ ಅಮೆರಿಕ ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡ್ತು. ಆಗಿನ ಅಮೆರಿಕದಲ್ಲಿ ದಾಳಿ ನಡೆಸಿದಂತಹ ಟ್ವೆಂಟಿ ಸಿಕ್ಸ್ ಇಲೆವೆನ್ ಇದರ ದಾಳಿ ನಡೆಸದ ಮುಖ್ಯ ರೂವಾರಿ ಬಿನ್ ಲಾಡೆನ್ ಪಾಕಿಸ್ತಾನದ ಒಳಗ್ ಹೋಗಿ ಹೆಂಗೆ ಅಮೆರಿಕ ಹೊಡೆದಾಕ್ತು ನಿಮಗೆ ಗೊತ್ತೇ ಇದೆ. ಬಟ್ ಎರಡ್ ಸಾವಿರದ ಹನ್ನೊಂದು ಇನ್ನೂ ಬಿನ್ ಲಾಡೆನ್ ಅರೆಸ್ಟ್ ಆಗಿರ್ಲಿಲ್ಲ, ಅಥವಾ ಅರೆಸ್ಟ್ ಅನ್ನು ನಾಟಕ ಪಾಕಿಸ್ತಾನ ಪ್ರಾರಂಭ ಮಾಡಿರ್ಲಿಲ್ಲ. ಆಗ್ಲೇನೆ ಅಣ್ವಸ್ತ್ರಗಳ ಮೇಲೆ ನಿಯಂತ್ರಣ ಸಾಧಿಸುವ ಪ್ಲಾನ್ ಮಾಡ್ತು ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಅಣ್ವಸ್ತ್ರಗಳಿದೆ ಅನ್ನೋದ್ರ ಲೊಕೇಶನ್ ಅನ್ನ ಮ್ಯಾಪಿಂಗ್ ಮಾಡ್ಕೊಳ್ತು ಅಮೆರಿಕ. ಸಮಯ ಬಂದ್ರೆ ಎಲ್ಲವನ್ನ ಕೂಡ ವಶಕ್ಕೆ ಪಡೆಯುವ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದೆ ಅಮೆರಿಕ. ಅಣ್ವಸ್ತ್ರಗಳನ್ನ ಪಾಕಿಸ್ತಾನದ ನೆಲದೊಳಗೇನೆ ನಿಷ್ಕ್ರಿಯಗೊಳಿಸಲಿಕ್ಕೆ ಅಮೆರಿಕ ನಿರ್ಧರಿಸಿತ್ತು. ಒಸಾಮಾನನ್ನ ಕೊಂದ ಮಾದರಿಯಲ್ಲೇ ಯಾವ ರೀತಿಯಾಗಿ ಪ್ಲಾನ್ ಮಾಡಿ ಅದೇ ಜಾಗಕ್ಕೆ ಹೋಗಿ ಎಕ್ಸಾಕ್ಟ್ಲಿ ಆತನನ್ನ ಹೊಡೆದು ಉರುಳಿಸ್ತಲ್ಲ, ಅಂಥದ್ದೇ ಒಂದು ಪರ್ಯಾಯ ಪ್ಲಾನ್ ಅನ್ನ ಈ ಅಣ್ವಸ್ತ್ರಗಳಿರುವ ಲೊಕೇಶನ್ ಬಗ್ಗೆ ಕೂಡ ಮಾಡ್ಕೊಂಡಿತ್ತು ಅಮೆರಿಕ. ಸಮಯ ಬಂದ ಸಂದರ್ಭದಲ್ಲಿ ಹೋಗೋದು, ಅದೇ ಜಾಗದಲ್ಲಿ ಅಣ್ವಸ್ತ್ರಗಳನ್ನ ನಿಷ್ಕ್ರಿಯಗೊಳಿಸೋದು. ಸೀಲ್ ಕಮಾಂಡೋ ಸೇರಿ ಘಾತಕ ತಂಡ ಅಮೆರಿಕದ ಬಳಿಯಲ್ಲಿ ಸಿದ್ಧವಾಗಿತ್ತು. ಅಗತ್ಯ ಬಿದ್ರೆ ಪರಮಾಣು ಪ್ಲಾಂಟ್ಗಳನ್ನ ವಶಕ್ಕೆ ಪಡೆಯೋ, ಕೇವಲ ನಿಷ್ಕ್ರಿಯಗೊಳಿಸೋದು ಮಾತ್ರ ಅಲ್ಲ, ಅದನ್ನ ವಶಕ್ಕೆ ಪಡೆಯೋ ಪ್ಲಾನ್ ಕೂಡ ಅಮೆರಿಕದ ಬಳಿ ಇದೆ. ಅಂದ್ರೆ ಪಾಕಿಸ್ತಾನ ಹೋಗಿ ತನ್ನ ಅಣ್ವಸ್ತ್ರ ಪ್ಲಾಂಟ್ಗಳನ್ನ ಪ್ರೊಟೆಕ್ಟ್ ಮಾಡುವ ಮುಂಚೆ, ಪಾಕಿಸ್ತಾನಕ್ಕೆ ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಗಮನಕ್ಕೆ ಬರೋ ಮುಂಚೆನೆ ಬಾಂಬ್ ಅನ್ನ ಅಮೆರಿಕ ಹೊತ್ತೊಯ್ಯುವ ಪ್ಲಾನಿಂಗ್ ಇದಾಗಿತ್ತು. ಎರಡ್ ಸಾವಿರದ ಹನ್ನೊಂದರ ಮಾತಿದು. ಈಗ ಎರಡ್ ಸಾವಿರದ ಇಪ್ಪತ್ತೈದು.